ಕನ್ನಡ ಏನಿನ
ಏನ್ ಅದು ಏನ್ ಓದ್ರಾಕತ್ತಿ? ಏನದು
ಅಲ್ಲ ಬಸ್ ಸ್ಟ್ಯಾಂಡ್ ಪೇಪರ್ ಮಾಡೋ ಹಂಗ ಓದ್ರಾಕತ್ತಾನ.
ಹೆಂಗ್ ಓದ್ರಾಕತ್ತ ನಾವು?
ವಿಶಾಲ ಕರ್ನಾಟಕ, ಸೈನ್ಸ್ ಕರ್ನಾಟಕ, ಪ್ರಜಾವಾಣಿ, ಡೆಕ್ಕನ್ನಡ ಏನಿನ
ಏ ಅನ್ವೇಳಿ ಹಾಗ ಅದು ದಿನಪತ್ರಿಕೆ ಹೆಸರದು. ವಿಶಾಲ ಕರ್ನಾಟಕ, ಪ್ರಜಾವಾಣಿ, ಸಂಯುಕ್ತ ಕರ್ನಾಟಕ, ತಾಯಿನಾಡು, ಅದು ದಿನಪತ್ರಿಕೆ ಹೆಸರದು.
ತಾಯಿ ಮಾಡ ಹರಿದು ಅವನ್ ಬಯಸಿಗೆ ಏನಾಗೈತೆ ನೋಡ್ರು, ಹಂಗ ಬೇಕಾದ್ರೆ ಓದ್ರಾಕತ್ತನ್ರಿ.
ಹ್ಞೂನಪ್ಪ, ಹೌದಾ?
ಎಲ್ಲ ತೊಗೊಂಬಂದಿನ್ರಿ, ಕಾಳ, ಕಾಯಿಪಲ್ಯ, ಹತ್ತಿ ಕಾಳು, ಕುದುರೆ ಕಾಳು.
ಎಲ್ಲ ತಗೊಂಬಂದಿಯ? ಹಾ, ಇಲ್ಲ ನಮ್ಮ ಮನೆ ಕುದುರೆ ಬನ್ನಿ ನಮ್ಗೆ ಹಾಕಿ ನಾವು ಕುದುರೆ ಹಾಕಿ ತಿನ್ಕೋದತ್ತಾಗ
ಅವ್ರು ಹೇಳಿದ್ರಿ ಅಪ್ಪಾರ ತೊಗೊಂಬ ಕುದುರೆ ಕಾಳು ಅಂತ
ಯಾರು ತಿಂತಾರ ಅವನು?
ಅವ್ರ ಅಪ್ಪಾರ ಅಂದಿದ್ರು, ಕುದಿಸಿ ಹಾಕಪ್ಪ ಇರೋದ್ರ ಸಾಂಬಾರ್ ರುಚಿ ಹಾಕತ್ತ ಅಂತ ಹೇಳಿದ್ರ ಅದಕ್ಕೆ ತೊಗೊಂಬಂದಿನಿ.
ಅದು ಎದಕ್ಕೆ ಕುದಿಸಿ ನಮ್ಗೆ ಹಾಕಿ ಹೋಗ್ತೀವಿ ತಿನ್ಕೋತ.
ಬಟ್ ಹೇಳ್ಯಾರ
ಹಾ, ಚಲೋ ಮಾಡ್ತೀವಿ, ಅಡ್ಡಿ ಇಲ್ಲ. ಏನ್ ಗಲಾಟೆ ಹೊರಗಡೆ?
ಯಾರೋ ಅವ್ರು ಹೇಳಿದ್ರು.
ಏ ಗುಂಡು, ಆಟೋ ಬಾಡಿಗೆ ನಮ್ಮ ಕರ.
ಏನಿಲ್ಲ, ಆಟೋ ಬಾಡಿಗೆ
ಯಾರು ಆಟ ಬೈಕ್ ಆಗಂದವ್ರು.
ಏ ಆಟೋ ಮಾಡಿದೆ ನಮ್ಮ ಖರಾಬ್.
ಏ ನಮ್ಮ ಅಕ್ಕ ಯಾಕಾರ ಮೋ ಮಗನ, ನಿಮ್ಮ ಅವ್ವ ಆರಾಮ, ನಿಮ್ಮ ಅಜ್ಜ ಆರಾಮ ಮಗನ.
ಏ ತು ಬಾರ ಬೇ, ತು ಬಾರ ಬೇ, ಏ ಮಚ್ಚಲೆ ಕಬೆ ಮಾತ
ಏ ತೂ ಅಂದರ ಬೇ, ಏ ತೂ ಅಂದರ ಬೇ, ಏ ನಾಗ ತೆಗಿತೀನಿ. ಅಪ್ಪ ಹಿಡಿದ್ರಂತ ಬಿಟ್ಟಿನ ಮಗನ, ಇಲ್ಲಾಂದ್ರೆ ಮಲ್ರಾಗ ಹೋಗ್ತಿದ್ದ ಮಗನ ನೀನು.
ಗುಂಡ
ಹಿಡ್ದಾರ ಏ
ಥೋಡಾ ಉಸ್ಕೆ ಥೋಡಾ.
ಹೋಗ್ಲೆ, ಹೋಗ ಹೋಗ ಹೋಗಂತೆ.
ಬಿಡ್ರಿ, ಅವ್ರ ಎಂತತ್ ಮಂದಿ ಅದಾರ, ಮುಗಿಸ ಬಂದ್ರೆ ಹಾಗಂತ ಕಟ್ಟಪಟ್ಟ ತುಳಿತಾರ ಅವರು.
ಹಾ ಇಲ್ಲ ಮಗ,
ಸುಮ್ಮ ಹಂಗೆ ಹಿಂಗ್ ಜಗ್ಗಾಡ್ದಂಗ್ ಮಾಡ್ಬೇಕು, ಪಾಪ ಅಪ್ಪನ ಓಡಿ ಹೋಗ್ಬಿಡ್ತಾರ ಅವ್ರು.
ಇಲ್ಲಲೇ, ನೀನು ಅಡಿಗೆ ಮನುಷ್ಯರ ಮಗನ, ನೀನು ಒಳಗಟ್ಟ ನಿಂದು ಹೊರಗೇನೂ ಇಲ್ಲ. ಏನ್ರಿ ಅಣ್ಣಾರ ಗುಂಡೂರು, ನಾವು ಅಣ್ಣವರು ರಿಕ್ಷಾದಾಗ ಬಂದ್ರಿ.
ಬರ್ರಿ.
ಹ್ಞೂ ಅಂತೀರೇ?
ನಾನು ಮಾರ್ಕೆಟಿಂದ ಬರಾಕತ್ತಿದ್ದೆ, ಅಷ್ಟೊತ್ತಿಗೆ ಸೈಡಿಗೆ ಆಟೋ ತರ್ಕೊಂಡು ನಿಂತಿದ್ದ.
ಹಾ,
ನಾ ಹೊಂಟಿದೆ ಗರ್ಭ ಹತ್ತಕ್ಕೆ ಬೇ ದುಂಡೆ ಅಂದ. ಮತ್ತ ಕರಿತಂದ್ರೆ ಹೋಲಾರ ತಪ್ಪಕ್ಕತ್ತ.
ಹೋಗ್ಬೇಕು.
ಮತ್ ನಾನು ಪದ್ಧತಿ ಪ್ರಕಾರ ಕೇಳಿದ್ರಿ, ಒಂದು ಸೀಟಿಗೆ ಎಷ್ಟು ತಗೊಂಡಿಪ್ಪ ಅಂತ ಕೇಳಿದ್ರು.
ಹಾ, ಬರೋಬರಿ.
20 ರೂಪಾಯಿ ಅಂದ ಒಂದು ಸೀಟಿಗೆ.
ಒಂದ್ ಸೀಟಿಗೆ
ಹ್ಞೂ ಅಂತ ಹತ್ತು ಕುಂತೀನ್ರಿ. ಇಲ್ಲಿ ಬಂದ್ ಇಳಿದ ಮೇಲೆ 10 ರೂಪಾಯಿ ಕೊಟ್ಟು ನಿನ್ನ 10 ರೂಪಾಯಿ ಕೊಡೋದು ಬೆನ್ನ ಹತ್ರ.
ಲೇ ಗುಂಡ, ಎಲ್ಲಿ ಹೋದ್ರು ಸಾಹಿತ್ಯ ಮಗನ. ಒಂದ್ ಸೀಟಿಗೆ ಎಷ್ಟು ನಾವು?
20 ಅಂದ, 10 ಕೊಟ್ಟೆ, ಅವ ಕೊಡ್ಬೇಕು.
ನೀ ಎಷ್ಟು ಕೊಟ್ಟಿದ್ದಿ? ಇನ್ನು 10 ರೂಪಾಯಿ ಯಾರು ಕೊಡ್ಬೇಕಂತ? ನೀ ಅವ ಹೆಂಗ್ ಕೊಡ್ತಾನೆ?
ಅವನ ಆಟೋದಾಗ ಬಂದ ನನ್ನ ಜೋಡಿ ನಂದ ತಗೊಂಡತ್ 20 ಆತಿಲ್ಲ ನನಗೆ.
ಹೌದಾ? ಲೇ ಪುಣ್ಯಾತ್ಮ, ಅವ ಗಾಡಿ ಮಾಲಕ, ಗಾಡಿ ಡ್ರೈವರ್ ಅವ.
ಅವಾಗ ಇದ್ರೆ ನಾ ನಾನು ಒಳಗ್ ಕುಂದ್ರು ದಬ್ಕೊಂಡ್ ಬರ್ಬೇಕಾಗಿತ್ತವ.
ಅಲ್ಲೋ ರಿಕ್ಷಾ ಅಂತ ಮನಿ ಬಂದು ಮುಟ್ಟಲ್ಲ ಅದು. ನೀನು ಗಾಡಿ ಕೂಡ ಮೇಲೆ ಹೋಗ್ಬಿಡ್ತೀನಿ.
ಹಂಗನ್ರಿ.
ಹಾ, ಮತ್ತ ಕೊಟ್ಬೋದು.
ಆಯ್ತು ತಗೋರಪ್ಪ, ಆಮೇಲೆ ಬಂದು 10 ರೂಪಾಯಿ ಕೊಡ್ತೀನಿ ತಗೋ.
ಏ ಗುಡಿಯ ಬತ್ತಿ ಕರ ಬಂದ್ಬಿಡು ಮೊಮ್ಮಗನ.
ಅವಾಗ ಒಂದು ಮಾತಾಡ್ತಿ, ಈಗ ಒಂದು ಮಾತಾಡ್ತೀನಿ ಹೋಗ್ ಮಗನೇ.
ಯಾವಾಗ ಏನ್ ಮಾತಾಡಿ ಮೊಮ್ಮಗನ?
ಏ ನೀ ಹೇಳಿದಂಗೆ ಕೊಟ್ಟು ಬಂದಿಲ್ಲ ಒಲೆ.
ಏ ನಾ ಯಾರು ನೀ ಏನ್ ಕೊಡ್ತೀನಿ?
ಏ ಮತ್ತೆ ಎದಕ್ಕ ನಾ ಕಾಯ್ಪೆ ತರಕ್ ಬರಲ್ಲ,
ಏ ನೀ ಇನ್ನೇನ್ ಬರ್ತೀಯಲ್ಲ ಮಗನ ಈ ಕಡೆ ಕಾಪಲ್ ತಗೊಳಕ್ಕೆ, ತರಕಾರಿ ತಗೊಳಕ ಬರ್ತೀಯಲ್ಲ?
ಏನು ತೊಳಕ ಬರಲ್ಲ ಮಂತಿಲ್ಲ.
ಆ ಮಗನ ಐತ್
ಏನ್ರಿ ಇದು ಗಲಾಟೆ ಸರ್?
ಏನಿಲ್ರಿ, ನಾನು ಸಂತೆಗೆ ಹೋಗಿದ್ದೀನಿ.
ಸಂತಿ
ಇವ ಒಂದು 8 ಗುಂಪಿ ಹಾಕೊಂಡು ಕುಂತಿದ್ದ.
ಏನ್ ನೀವು ಎಂಟು ಗುಂಪಿ
ಬದ್ನಿಕಾಯಿ
ಒಂದೇ ಗುಂಪಿ ಇಲ್ಲಿರ್ತ ನಮಗನ ಹಿಂಗ್ ಗುಂಪಿ ಇಟ್ಟಿದ್ದ.
ಹಂಗ ಕುಂತಿದ್ದೀನಿ ಸಾಲಕ್ಕ. ಇಟ್ಟಿದ್ದ.
ಹಾ
ನಾನು ಕೇಳಿದ್ರೆ ಪದ್ಧತಿ ಪ್ರಕಾರ ಒಂದೇ ಗುಂಪಿಗೆ ಎಷ್ಟು ರೂಪಾಯಿ ಅಂದೆ, 10 ರೂಪಾಯಿ ಅಂದ.
ಹಾ ಎಷ್ಟಂದ? 10 ರೂಪಾಯಿ.
ಎರಡನೇದು ಎಷ್ಟು ರೂಪಾಯಿ ಅಂದೆ, 10 ರೂಪಾಯಿ ಅಂದ.
ಹಾ 10 ರೂಪಾಯಿ.
ಮೂರನೇದು ಎಷ್ಟು ರೂಪಾಯಿ ಅಂದೆ, ಹಂಗ ಅಂದ.
ಹಾ
ನಾಲ್ಕನೇದು ಹೆಂಗ ಅಂದೆ, ಅದು ಹಂಗ ಅಂದ.
ಹಾ ಹಾ ಹಾ
ಐದನೇದು ಹೆಂಗ, ಅದು ಹಂಗ ಅಂದ. ಅವು 10 ರೂಪಾಯಿ ಬಿಟ್ಟಿನಿ ಹಂಗ ಅಂತ ತುಂಬ್ಕೊಂಬಂದಿನ ರೊಕ್ಕ ಕೇಳಕ ಮಗ ಅವ.
ಅಣ್ಣಾರ ಎಲ್ಲಿ ಹೋದ್ರೆ ಸಾಹಿತ್ಯ ಮಗನ ನೀನು?
ಯಾಕಪ್ಪ 10 ರೂಪಾಯಿ 10 ಹಂಗ, ಅದು ಹಂಗ ಪುಗ್ಸೆಟ್ಟೆ, ಅದು ಹಂಗ,
ಒಂದನೇ ಗುಂಪಿಗೆ ಎಷ್ಟಂದ? ಎರಡನೇದಕ್ಕ, ಮೂರನೇದಕ್ಕ, ನಾಲ್ಕನೇದು, ಐದನೇದು. ಹಂಗಂದ್ರೆ ಪುಕ್ಷಟೆ ಅಲ್ಲಪ್ಪ, ಅದಕ್ಕೂ 10 ರೂಪಾಯಿ ಕಿಮ್ಮತ್ ಇರ್ತಂತ ಅವ ನಿನ್ಗೆ ಹೇಳಿದ.
ಅದು ರೊಕ್ಕ ಕೊಡ್ಬೇಕನ್ರಿ.
ಕೊಡ್ಬೇಕು ಮತ್ತ,
ಆಯ್ತು ತಗೋರಪ್ಪ, ಆಮೇಲೆ ಬಂದು ಕೊಡ್ತೀನಿ.
ಕೊಡ್ಬೋದು.
ಏ ತಮ್ಮ ಗುಂಡಣ್ಣ,
ಓ
ನಿಮ್ಮ ಓದ್ರಲ್ಲೇ ಬಂದ್ರು ನಮ್ಮ ಮಂಗ್ಯನ ಮಕ್ಕಳ.
ತತ್ತಿ ರೊಕ್ಕ ಕೊಡೋ, ನಿನ್ನ ಮೀಸ್ಯಾಗ ಮಣ್ಣು ಹಾಕ್ಲಿ.
ಏ ಮಗನ
ಏ ನನ್ನ ಮೀಸಿ ಮೇಲೆ ಯಾಕೆ ಕಣ್ಣು ಮುದುಕಿ ನಿನಗ?
ನೀ ಹೊರಗೆ ಬಾರಲ್ಲ, ನಿನ್ನ ಚಡ್ಡಿನ ಹರಿತೀನಿ,
ಒಳಗೊಂದ್ ಚಡ್ಡಿ ಐತಿ,
ಅದನ್ನು ಹರಿತೀನಿ, ಅದನ್ನು ಹರಿತೀನಿ.
ಅದ್ರ ಒಳಗೊಂದೈತಿ, ಹಂಗ ನಿಂದಿರ್ತೀನಿ.
ಬಾಯ್ ಮನ ನಾವು ಲಿಂಗಾಯತ ಈ ಮನೆ ತತ್ತಿ. ಹಾ
ಸತ್ಯ ಅಲ್ರದು.
ನಾವು ತತ್ತಿ ತಿಂತೀವಲ್ಲ ಇಲ್ಲಿ
ಅವ್ವಾರೇನಂದ್ರು, ಪೂಜಾಕ ಉತ್ತತ್ತಿ ತಗೊಂಬ ಅಂತ ಹೇಳಿದ್ರು. ಆ ಮುಖ್ಯ ಬ್ಯಾಗ ಮುಂದಿನ ಹಲ್ಲಿಲ್ರಿ, ಅದು ಹೂ ಒಳಗ ಬರಾಕತ್ತದ, ತಟ್ಟಿ ಒಳಗ ಉಳಿಯಾಕತ್ತದ.
ಮಗನ ತತ್ತಿ ಅಂತಾಳ. ಅದಕ್ಕ
ತಟ್ಟಿ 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 ಅನ್ನಕತ್ತದ.
ಹಿಂಗಾಗೈತಿ ಅಂದ್ರ ಹೇಳಿ ಏನಾರ ಈಗ ಟೈಮ್ ಎಷ್ಟಾಯ್ತು?
ನನ್ನ ಕೈಯಾಗ ಗಡಿಯಾಳ ಇಲ್ರಿ.
ಇಲ್ಲ, ನೀ ಅಡಿಗೆ ತರೋದು ಯಾವಾಗ, ಕಾಯಿಪಲ್ಲೆ ತರೋದು ಯಾವಾಗ, ಬಟ್ಟಕ್ಕೆ ಹೋಗಿ ಪಲ್ಯ ಮಾಡೋದು ಯಾವಾಗ, ನಾವು ತಿಂದು ಅಂಗಡಿ ಹೋಗೋದು ಯಾವಾಗ?
ಅಲ್ರಿ, ನೀವು ನಮಗೊಂದು ಗಡಿಯಾಳ ಕೊಡಿಸಿದ್ರೆ ನಾನು ಟೈಮ್ ಟು ಟೈಮ್ ತಂದು ಹಾಕ್ತಿದ್ದೇನ್ರಿಪ್ಪ.
ಹಿಂಗ ತಗೋಣ
ಕೊಟ್ಟ ಬಿಡ್ರಿ.
ಒಳ್ಳೆ ನಾಳಿಂದ ಒಂದು ನಿಮಿಷ ಲೇಟ್ ಮಾಡ ಹೇಳ್ತೀನಿ ನಿನಗೆ.
ಹೌದು ಅಪ್ಪರ, ಇದು ಗಿಡ್ಡಿ ಏನ್ರಿ? ಗಿಡ್ಡಿ
ಆಗಿದ್ದಿಲ್ಲ
ಇದ್ರೊಳಗ ಒಳಗೈತೆ ಗಿಡ್ಡಿ.
ನಿನಗೆ ಏನು ಬೇಕಾಗೈತಿ ಈಗ?
ಹೌದು, ಟೈಮ್ ಗಡಿಯಾಳ ನೋಡಿದ್ರೆ ಇಟ್ಟ ಗಿಡ್ಡಿ ಐತಲ್ರಿ, ಸಣ್ಣದು ಹಿಂಗ ತಿರ್ಗಾ ಹಿಂಗ ಐತಲ್ರಿ.
ನಿಮ್ಗೆ ಟೈಮು ಗೊತ್ತಾಗೋದಿಲ್ಲ, ಆದ್ರೂ ವಾಚಬೇಕು ನಿನಗೆ.
ಹ್ಮ್ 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 ಇದು ಗಿಡ್ಡಿ ಏನ್ರಿ?
ಕೇಳಿ ಏನು ಬೇಕು ಕೇಳಿ ಹೇಳ್ತೀನಿ.
ಗಿಡ್ಡಿ.
ಗಿಡ್ಡಿ ಗಂಟೆ ತೋರಿಸುತ್ತ, ಅವ ನಿಮಿಷ,
ಇವ ಲಂಬು, ಇವ ಸೊಳಕೆ.
ಅವ ಸೆಕೆಂಡ್ ತೋರಿಸ್ತಾನ.
ಈ ಗಿಡ್ಡಿ ಮೇಲೆ ಲಂಬು ಮಕ್ಕಳು ಎಷ್ಟು ಗಂಟೆ ಹಾಕತ್ರಿ?
ಮಗ ನೋಡ್ರಿ ಎಷ್ಟು ಚಂದ ಹೊಂದಾಣಿಕೆ ಮಾಡ್ತಾನ ಒಂದಕ್ಕೊಂದು. ಲೇ 12 ಗಂಟೆ ಆಗತ್ತ,
ಒಂದ್ ದಿವ್ಸಕ್ಕೆ ಎಷ್ಟು ಸಲ ಮಕ್ಕೋತಾನ?
ದಿವ್ಸಕ್ಕೆ 2 ಸಲ ಮಕ್ಕೋತಾನ.
ಬ್ಯಾಡ ತಗೋರಿ, ಒಂದ್ ಸಲ ಮಕ್ಕೊಂಡ್ರೆ ಹೇಳಕ್ ಆಗಂಗಿಲ್ಲ. ಇನ್ ಎರಡೆರಡು ಸಲ ಮಕ್ಕೊಂಡ್ರೆ ಗಿಡ್ಡಿ ಗತಿ ಏನಾಗ್ಬೇಕು? ಬ್ಯಾಡ್ರಿ, ನಮಗ್ 1 2 3 4 ನಂಬರ್ ಬರ್ದ ಅಂತದ್ದು ವಾಚ್ ತಂದು ಕೊಡ್ರಿ.
ಬೇಡ ಬೇಕಾ? ಊಟ ಬಾಯಿಲಿ ದಯವಿಟ್ಟು ಕೈ ಮುಗಿತೀನಿ.
ಹ್ಞೂ
ಒಳಗಡೆ ಭಟ್ರದಾರ ಅದರಿಲ್ಲ, ಅವ್ರಿಗೆ ಏನ್ ಗೊತ್ತಿಲ್ಲ ಮಾತಾಡ್ಬೇಡ.
ಹಾಂ ಬಟ್ ಅದಾರ
ಹಿರೇ ಮನುಷ್ಯ ಅವ.
ಏನೋ ಇಲ್ಲ ಅಂದ್ರು ಗಂಟ್ಲು ಕಾರ್ತಾರ್ರಿ ಅವರು ನನಗೆ.
ಹಾ, ಅದಕ್ಕೆ ಹೇಳ್ತೀನಿ ಏನು ಅವ್ನು ಹೇಳೋದು ಅಟ್ಟ ಮಾತಾಡಕ್ ಹೋಗ್ಬೇಡ, ಅಷ್ಟು ಮಾಡಿ ಒಳ್ಳೆ ಕೆಲಸ ಮಾಡು.
ನೀವು ಒಟ್ಟ ಮಾತಾಡಿ ನೋಡ್ರಿ ಮತ್ತೆ ಹೋಯ್ತು.
ಎಲ್ಲಿಪ್ಪ ಲೇ ಮಗನ ಭಟ್ಟ, ಅಲ್ಲೇ ಮಡಗು ಮಾರಾಯ, ನೀನು ಕುಟ್ಟಿ ಕುಟ್ಟಿ ಕೊಂದು ಬಿಟ್ಟನೆ. ಹಾ ಏ ಏ ಪಾ ಅನ್ಬೇಡ ಮಾರಾಯ, ನೀನು ಒಳಗ ಬಾ ಮಾರಾಯ, ನೀನು ಕುಟ್ಟಿ ಕುಟ್ಟಿ ಕೊಂದು ಬಿಟ್ಟನೆ. ಹಾ ನೋಡಿ ಮಾರಾಯ, ನನ್ನ ವಯಸ್ಸೇನು ಅವನ ವಯಸ್ಸೇನು, ನನಗೆ ಹೊಡಿತೀನಿ ಅಂತ ನೋಡಿ ಮಾರಾಯ.
ಸಮ ಸಮಾನ ಹೇಳ್ತೀನಿ,
ಏ ಎಂತ ಎಂತ ಮಾಡೋದು ಮಾರಾಯ, ನಮ್ಮ ಮಂಡಿ ಬಿಸಿ ಆಗ್ತದೆ
ಸಮಾನ ಅಂದೆ. ಓ ತೋ ಲೇ
ಅವ್ನ್ ಹೇಳಿ ಹ್ಯಾಂಗ ಮಾಡ್ರ ತೆಗಿ ಮಾಡಕ ನನಗ
ನೋಡಿ ಮಾರಾಯ. ನನ್ನ ವಯಸ್ಸೇನು ಅವನ ವಯಸ್ಸೇನು ಅಲ್ಲ ಮಾರಾಯ, ಅವನಾದ್ರೂ ಕೆಲಸ ಬಿಡಿಸಿ, ಇಲ್ಲ ಅಂದ್ರೆ ನನ್ನಾದ್ರೂ ಕೆಲಸ ಬಿಡಿಸಿ.
ತುಳಿತಿದ್ರು ಹೋಗಿ ಅವ್ನ ಐಸತೆ.
ಇಲ್ಲ, ಇಬ್ರು ಕೂಡಿ ನನ್ನ ಬಿಡಿಸ್ಬಿಡ್ರಿ.
ಯಾವಾಗ ಹೋಗ್ತೀನಿ?
ಅವ್ನು ನೋಡ್ರಿ ಹಿಂಗ ಮಾಡ್ತಾನ್ರಿ.
ಲೇ ನಾ ಮನಿ ಮಾಲಕ, ನನಗೆ ಕಿಮ್ಮತ್ತ ನೀ ಮನ್ಯಾಗ.
ಅಲ್ಲ ಮಾರಾಯ, ನಾನು ಹಿರಿಯ ಮನುಷ್ಯ, ನನಗೆ ಕಿಮ್ಮತ್ತಿಲ್ಲ.
ಏನ್ ಮಾಡ್ತಿ?
ಅವ ಕೆಟ್ಟ ಹೊಲಸ್ ನನ್ ಮಗ ಅದನ್ರಿ.
ಅಲ್ಲ ಮಾರಾಯ, ನಾನು ಪಾಕಶಾಸ್ತ್ರ ಓದ್ತೀನಿ, ಕಾಮಶಾಸ್ತ್ರ ಅಂತ ಹೇಳ್ತಾನೆ ನೋಡಿ ಮಾರಾಯ.
ಏ ನೀನ್ ಮಾತಾಡ್ತೀನಿ ಅವ್ರಿಗೆ,
ಫೋಟೋ ಅಂತ ಹುಡುಗಿಯರ ಫೋಟೋ ಹಾಕನ್ರಿ ಬುಕ್ನಾಗ ಓಸು ಸಾಲ್ಕಿವ.
ನೀ ಯಾವಾಗ ನೋಡಿದ್ದಿ?
ಅಯ್ಯೋ ಮೊನ್ನೆ ನಾನು ಚಾ ಕುಡಿಯಕಂತ ಹೋಗಿದ್ದೆ, ಬುಕ್ ಅಲ್ಲೇ ಬಿಟ್ಟು ಹೋಗಿದ್ದ, ಪಟ್ನ ತೆಗೆದು ಬಿಟ್ಟೆ, ಓಸು ಫೋಟೋ ಕಂಡ್ಬಿಟ್ರು. ಅವತ್ತಿನ ನನಗ ಅವನಿಗೆ ಹಿಂಗಾಗ್ಬಿಡ್ತು ನೋಡ್ರಿ ಲವ್.
ಅಲ್ಲಿ ಮಾತಾಡಬಾರ್ದು.
ಅಲ್ಲ ಮಾರಾಯ, ಮೊನ್ನೆ ಮಕ್ಕಳ ಮನೆ ಹೆಣ್ಮಗಳ ಕೈಲಿಂದ ನನ್ನ ಹೊಡಿಸಿದ್ದಾನೆ ಮಾರಾಯ.
ಇಲ್ಲಿ ಅರ್ಥ ಯಾಕೆ ಮಾಡ್ತೀವಿ ಉಪ್ಪಿನ
ಮತ್ತ ಮಕ್ಕೊಂಡಾಗ ಅವ್ ಹೆಣ್ಮಗಳ ಚುಟ್ಲಿಯಾಕ ಮುಟ್ಕಿ ಚುಟ್ಲಿದ್ರೆ ನಾಯ ಗೊತ್ತಾಗೋತಾರ ಮಗನ.
ಇಲ್ಲ ಮಾರಾಯ, ನಾನು ಅವ್ರ ಮನೆಯಲ್ಲಿ ಉಪ್ಪಿಸ್ಕೊಂಬರಕ್ ಹೋಗಿದ್ದೆ.
ಏನ್ ತರ ಕುಯ್ದಪ್ಪ?
ಉಪ್ಪು
ಲೇ ನಮ್ಮ ಮನೆ ಉಪ್ಪಿನ ಪ್ಯಾಕೆಟ್ ತುಂಬ್ಯಾವಲ್ಲ ಮಾರಾಯ.
ಖಾಲಿ ಆಗಿತ್ತು ಮಾರಾಯ.
ಇವಂಗ ಮಾಲಕರು ಇಂಥವ್ ಮಾತ್ರ ಅವನ ಮನೆ ಹ್ಯಾಂಗ
ಇಲ್ಲ ಮಾರಾಯ, ಅವನಾದ್ರೂ ಬಿಡಿಸಿ ನನ್ನಾದ್ರೂ ಬಿಡಿಸಿ, ನಾನೇ ಹೋಗ್ಬಿಡ್ತೀನಿ ಮಾರಾಯ.
ಓ ಏ ಅಪ್ಪ, ಏ ಹೋಗಣ್ಣಿ, ನೀರು ನೀರು ಸುಮ್ಮನೆ ನಾ ಮಾತಾಡ್ತೀನಿ.
ಆಯ್ತು ಮಾರಾಯ, ನೀವ್ ಹೇಳ್ತೀರಾ ನಾ ಇರ್ತೀನಿ, ನೀವು ಹೋಗ್ತೀರಾ?
ಹ್ಞೂ, ನಾನು ಹೋಗ್ತಿದ್ದೆ.
ಆಯ್ತು ಹೋಗಿ ಬನ್ನಿ.
ಲೇ ಮನಿ ಮಾಲಕ್ ನಾನು.
ಅವನಿಗೆ ಹ್ಯಾಂಗ ಬಿಡಿಸಿ ಮನೆ ಕೇಳ್ತೀನಿ.
ಲೇ ಅವ ನಿನಗೆ ಅಂದ್ರೆ ನಿನಗೇನಾತ?
ತೆಗಿನ ಬೋವು ಅಂತ ನನಗ.
ಯಾಕ
ಅವತ್ ನಿಮ್ದು ಬರೇ ತೊಡೆ ಇತ್ತಲ್ಲ,
ನನಗೇನೆ ಬರೀ ತುಡಿ ಮಾಡಿದ್ದೀನಿ?
ಬರೇ ತೊಡೆ ರೀ, ಬರೇ ತೊಡೆ ಇಷ್ಟು ದೊಡ್ಡದೊಂದು ಮೈದಾಡ್ ತರಿಸಿದ್ರಿ, ಅದ್ರೊಳಗ ಮ್ಯಾಣಬತ್ತಿ ತುರುಕಿದ್ರಿ.
ಪುಣ್ಯಾತ್ಮ ಬರ್ತಡೆ ಅದು ಹುಟ್ಟ ಹಬ್ಬ
ಹ್ಞೂ ಅದಿತ್ತಲ್ಲ. ಹ್ಞೂ ಅವತ್ತಿನ ದಿವಸ ಇಡೀ ಊರು ಮಂದಿಗೆಲ್ಲ ಊಟಕ್ಕೆ ಕೇಳಿದ್ರಿ, ಜಗ್ಗಿ ಮಂದಿ ಸೇರಿ ಬಿಟ್ಟಿದ್ರು, ಅಡಿಗೆನೂ ಮಾಡಿಸ್ಬಿಟ್ಟಿದ್ರಿ.
ಇಲ್ಲ ಸಾಕಷ್ಟು ಮಸ್ತ್
ನನಗೂ ಓಡ್ಯಾಡಿ ಓಡ್ಯಾಡಿ ರಗಡ ಆಗ್ಬಿಟ್ಟಿತ್ರಿ.
ಹಾ,
ಹೊಟ್ಟೆ ಹಸಿತ್ತು, ಸೀದಾ ಭಟ್ನ ಹೋದನ, ಬಟ್ ಒಂದ್ ಸ್ವಲ್ಪ ತಿನ್ನಾಕ ಏನ್ರ ಕೊಡ್ರಿ ಅಂತ. ಅವತ್ತು ಮನಗಂಡು ಕೀರು ಮಾಡಿಸ್ಬಿಟ್ಟಿದ್ರಲ್ಲ, ಬಾರಿ ಮಾಡಿದಿಲ್ರಿ, ಹಂಗೆ ಇರ್ತದ್ರಿ ಅದು.
ಏನು ಮಾಡಿದ್ದ ಪುಣ್ಯಾತ್ಮ, ಅವನ ಕೈ ರುಚಿ ಅಮೃತ ಮಸ್ತ್ ಮಾಡಿದ್ದ.
ನಾನು ಹೋದಿನ್ರಿ, ಒಂಚೂರು ಖೀರ್ ಹಾಕೊಡ್ರಿ ಭಟ್ರ ಅಂದೆ.
ಹಾ
ಅಯ್ಯೋ ಗುಂಡ, ನೀ ಕೇಳದೆ ಚಲ ಕೊಡಚ್ಚ ಮನೆ ತಗೋ ಗುಂಡ ಅಂತ ಕೊಟ್ಟನ್ರಿ.
ಹಾ,
ಬಟ್ಟಲ್ದಾಗ ಕೂದ್ರಿ ಅಮೃತ ಅಮೃತ ಇದ್ದಂಗಿತ್ತು. ಭಟ್ರ ನಿಮ್ ಕೈಯಾಗ ಏನು ಮಾಡಿದ್ರು ಅಡಿಗೆ ಅಮೃತ ಇದ್ದಂಗೆ ಇರುತ್ತೆ ನೋಡ್ರಿ ಭಟ್ರ ಅಂತ ಇಷ್ಟ ಅಂದೇನ್ರಿ.
ಹೌದು.
ಗುಂಡ ಇದಕ್ಕೆ ತುಪ್ಪ ಜಾಸ್ತಿ ಹಾಕಿದ್ದು ಗುಂಡ ಮಗನ ಹ್ಯಾ ಅಂದ. ಅವೇನು ಹ್ಯಾ ಅಂದ, ಮೂಗಿನಾಗಿನ ಗೊನ್ನಿನ ಡಬರ ಬಿತ್ತು.
ಆ ಕಡೆ ಈ ಕಡೆ ನೋಡಿದ್ರೆ ಚಮಚ ತಗೊಂಡು ಗರ್ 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 ತಿರುಗಿಸ್ತಾರೆ. ಅವತ್ತೇನೆ ಸ್ಪೆಷಲ್ ತುಪ್ಪ ಜಾಸ್ತಿ ಆಗಿದ್ದ ಕುಡಿದ್ರಲ್ಲ, ಅವಂದ ಸ್ಪೆಷಲ್ ತುಪ್ಪ ನೋಡೋದು. ಫಸ್ಟಿಗೆ ಅದು ಕುಟ್ಟಿದ ಕುಡ್ದೆ ಅದು ಓಡಿ ಬಂದ್ಬಿಟ್ನೆ.
ಏಯ್ ಮುಚ್ಚಿಲ್ಲ ಬಾಯ್ ಮುಚ್ಚಿ.
ಆಡ್ಕೊಂಡ್ ಬಿಡಿಸಿ
ಏನ್ ಕುಡಿಸ್ತಿರೋ ಏನ್ ಕತ್ತೀರೋ ಸಾಕಾಗ್ಲಿ ನಿಮ್ ಸಂಬಂಧ ನನಗೆ. ನಿತ್ಯಲಾಗ ಅಂಗಡಿ ಹೋಗ.
ಹೋಗ್ಲೆ. ಹ್ಞೂ ರೀ.
ಹಾ
ವಾ ವಾ, ವಾ, ವಾ. ನಮಸ್ಕಾರ ಗೂರಪ್ಪ.
ಏ ಗುರು ಗುಂಡ, ಇವನ ಪರಿಚಯ ನಿನಗಿದೆಯಾ?
ಹ್ಮ್. ಅಯ್ಯೋ, ನಾನು ಇವ ಚಡ್ಡಿ ದೋಸ್ತ್ರಿ, ಒಂದ ಚಡ್ಡಿಗೆ ಇಳೇ ಬಿಡ್ತಿದ್ವಿ.
ಇಬ್ರು
ಏ ಏನ
ಕಾಲು ಕಾಲು.
ಹಂಗಾರ ಹೇಳಲಿ.
ಒಂದ ಚಟಿನ ಒಂದ ಚಟಿನ ಇಬ್ರು ಅದನ್ನ ಒಗದ್ ಹಾಕಿದಾಗ
ಇಬ್ರು ಹೋಗದಾದ್ಮೇಲೆ ಇಬ್ರು ಹಂಗಾರೆ ಊರು ತುಂಬ ನಾವು. ಮತ್ರಿ ಇವನ್ ಯಾಕೆ ಮನ್ಯಾಗ ಸೇರಿಸ್ಕೊಂಡ್ರಿ? ಕೆಟ್ಟ ಮನಿ ಮುರುಕದ ನೀವ.
ಏ, ನಾನ್ಯಾರ ಮನಿ ಮುರ್ದಲ್ಲಿ
ಏ ಹೌದಾ,
ನನವ 8 ಮನಿ ಮುರ್ದನ್ರಿ.
ಗಂಟೆ
ನೀನು ಎಂಟರ ಮನೆ ಇದ್ದವನಪ್ಪ.
ಹ್ಞೂನ್ರಿ. ನಾನು ಹಳದಾಗ ಉಸ್ಕಿನ ಗುಡಿಸ್ಲಾಕ ಕಟ್ತೀನಿಲ್ಲ, ನಾ ಕಟ್ಕೊಂತ ಹೋಗಿದ್ದೆ, ಓದ್ಕೊಂತ ಬರ್ತಿದ್ದ. ಮತ್ ಮನಿ ಮುರ್ದಂಗ ಹೋದಿಲ್ಲ ಅದು.
ಯಾವಾಗಿಂದ ಹೇಳಪ್ಪ ನೀವು ಏನ್ ಕತ್ತಿ ಪುಣ್ಯಾತ್ಮ.
ಅವಾಗಿನ ಸುದ್ದಿ ಈಗ ಹೇಳಕತ್ತಾನ.
ಗುರಪ್ಪ ಬೈ, ನೀವೊಂದು ಮುದುಕಿನ ಇಟ್ಕೊಂಡಿದ್ದಲ್ಲ, ಏನಾಗ್ತದೆ?
ಯಾವ ಮುದುಕಿಲಿ?
ನಿನ್ನ ಬಗ್ಗೆ ನನಗೆ ಬಹಳ ಅಭಿಮಾನಿ ಇತ್ತು. ಅಲ್ಲೋ ನಿನಗೇನು ಕಡಿಮೆ ಆಗೈತಿ?
ಹಂಗ
ಅದು ಮುದುಕಿ ಅಲ್ಲೋ ನನಗೆ ನಾನು
ಇಟ್ಕೊಂಡಿದ್ರಿ.
ಅಲ್ಲೋ ಅವಸರ ಅವಸರ ಆತ ನಾನು.
ಏ, ನನ್ ಮಾತರ ಕೇಳು.
ಏ ಹೌದಾ, ಖರೆ ಅದಲ್ಲ ಅದು?
ಕರೆ ಕರೆ ರೀ, ಇಟ್ಕೊಂಡಿದ್ದವ.
ಏ ಬ್ಯಾಡ ಮರ.
ಏ, ಎದಕ್ಕಂತ ಬಿಡಿಸಿ ಹೇಳಲಿ.
ಎದಕ್ಕೆ ಇಟ್ಕೊಂಡಿದ್ದೆ? ಕೆಲಸಕ್ಕೆ ಇಟ್ಕೊಂಡಿದ್ದಿಲ್ಲ.
ಏ ನೀನು ಯಾಕೋ ಮೇಲೆ ಹಾಕ ಮನೆ ಕೆಲ್ಸಕ್ಕೆ ಹಚ್ಚದನ
ನೀವು ತಿಳ್ಕೊಬೇಕಾಗಿತ್ತು, ನಾ ಏನ್ ಮಾಡಕೊಳ್ಳ?
ನೋಡಿ ಗ್ಯಾಪ್ ಬರ್ತಿ ಬುಡ್ತಿ ಬರೇ.
ಮನಿ ಕೆಲ್ಸಕ್ಕಂತ ಬಿಡಿಸಿ ಹೇಳು.
ಹೆಂಗೈತ ಆ ಮುದುಕಿ?
ಆ ಮುದುಕೆ ಏನ್ ಮಾಡೋದಪ್ಪ, ಈ 3 ದಿನದಿಂದ ಸತ್ತ ಹೋತು.
ಹ್ಮ್ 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 ಸತ್ತೋದ. ದೇವ್ರಿಗೆ ಪುಣ್ಯ ಬರ್ಲಪ್ಪ.
ಯಾಕ ಗೊಂಡ?
ಆ ಮುದುಕಿಗೆ 500 ರೂಪಾಯಿ ಸಾಲ ಕೊಡ್ದಿತ್ತು. ಒಂದ ಸಮಾನ ಗಂಟೆ ಬಿದ್ದಿಲ್ಲಕ್ಕೆ.
ಆ ಮುದುಕಿ ಏನೋ ಸಾಯ್ಬೇಕಾದ್ರೆ ಹೇಳ್ಸದೈತಿ, ಗುಂಡ ನನಗೆ 500 ರೂಪಾಯಿ ಕೊಡ್ದೈತಿ, ಇಸ್ಕೊಂಡು ತಗೊಂಬಂದ ನನ್ನ ಗೋರಿಗೆ ಹಾರ ಹಾಕು ಅಂತ ಹೇಳಿ ರೊಕ್ಕ ಕೊಡು ಮತ್ತ.
ಏನಂತ? 500 ರೂಪಾಯಿ ಕೊಡ್ಬೇಕಾ? ನೀ ಯಾವ ಸಾಯ್ತಿ? ಅಲ್ಲ, ನಿನ್ನ ಕೈಯಾಗ ಮ್ಯಾಗ ಕೊಟ್ಟು ಕಳ್ಸ್ಬೇಕಲ್ಲ, ಹಾರಾಗಿರ
ಅಂದ್ರೆ ಒಟ್ಟು ನನ್ನ ಇಕ್ಕರ್ಸೆ ಬಿಡವನ.
ಅಲ್ಲ, ಮಾತು ಮುಗಿಯಲ್ಲ.
ಅಲ್ಲೇ ಗುಂಡ ಅವ ನಮ್ಗೆ ಯಾವ ಸೈಕಲ್ ಕೇಳ್ತಿದ್ದೆ ಜರ್ಗಿರ್ತ ಅವನು ನೀನು ರೊಕ್ಕ ಕೊಡೋದು ಬಿಡಪ್ಪ ಅಂದ್ರೆ.
ಏ, ಅವ್ರು ಬದುಕ್ಬೇಕ್ರಿ 100 ವರ್ಷ.
ಹಾ ಹಾ ನೀನ್ ಹಿಂಗಾಗ್ಬಿಟ್ರೆ ಹಂಗ ಹೆಂಗ ಮಗನ?
ಅಪ್ಪರ ಒಂದು 100 ರುಪೀಸ್ ಕೊಡ್ರಿ.
12 ರೂಪಾಯಿ ತೊಗೊಂಡು ಏನ್ ಮಾಡ?
ಅದು ಸಿನಿಮಾಕ್ ಹೋಗಿಲ್ರಿ.
ಯಾವ ಸಿನಿಮಾ?
ಅಯ್ಯ, ಭಾರಿ ಸಿನಿಮಾ ರೀ.
ಯಾವ ಸಿನಿಮಾ?
ಅದು.